ಬಾಳುವ ಪ್ರೇಮ ಬೆಳೆಸುವ,
ಶಾಂತಿ ಸ್ನೇಹ ಪ್ರೇಮ ಸಮತೆ,
ಶಾಂತಿ ಸ್ನೇಹ ಪ್ರೇಮ ಸಮತೆ
ಅಂಗವಿಸಿ ಬಾಳುವ,
ಅಂಗವಿಸಿ ಬಾಳುವ,
ಬಸವ ಧರ್ಮ ಪ್ರಣತೆಯರಿಗೆ,
ಬಸವ ಧರ್ಮ ಪ್ರಣತೆಯುರಿಗೆ
ಬಾಳ ತೈಲ ಎರೆಯುವ,
ಬಾಳ ತೈಲ ಎರೆಯುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯುರಿಗೆ
ಬಾಳ ತೈಲ ಎರೆಯುವ,
ಬಾಳ ತೈಲ ಎರೆಯುವ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಮಂತ್ರ ಮೊಳಗುತ್ತಿದೆ,
ಶಾಂತಿ ಮಂತ್ರ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ,
ಬನ್ನಿ ಬನ್ನಿ ಬನ್ನಿರಲ್ಲ ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಅಕ್ಕ ಮದೇವಿ ತಾಯಿಗೆ, ಅಂಬಿಗರ ಚೌಡಯ್ಯನವರಿಗೆ, ಕುರುಬ ಗೊಲ್ಲಾಳೇಶ್ವರರಿಗೆ, ಮಡಿವಾಳ ಮಾಚಿದೇವರಿಗೆ ಶರಣು ಶರಣಾರ್ಥಿ.
ಜಯವಾಗಲಿ, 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 ಜಯವಾಗಲಿ. ಶರಣು.
ಜೈ ಗುರು ಬಸವೇಶ ಹರ ಹರ.
ಶರಣರಾದ ಶ್ರೀ ತಿಪ್ಪಣ್ಣ ನೈನಾಪುರ್ ಕುಟುಂಬದವರು ನೂತನವಾಗಿ ನಿರ್ಮಿಸಿದ ವಾಣಿಜ್ಯ ಮಳಿಗೆಗಳಲ್ಲಿ ಗುರುಪ್ರವೇಶ ನಿಮಿತ್ತ ಸಹಜ ಶಿವಯೋಗ ಕಾರ್ಯಕ್ರಮ, ಶಿವಾನುಭವ ಕಾರ್ಯಕ್ರಮ ಹಾಗೂ ಜಂಗಮ ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶರಣರಾದ ಶರಣ ಸಂದೇಶ ವೇದಿಕೆ ಬಿಳೇಕಲ್ ಇವರ ಸನ್ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಬಸವ ತತ್ವ ಪ್ರಸರಣ ಅನುಷ್ಠಾನ ಮತ್ತು ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ನಡೆದಿದ್ದು ಕೇಳಿ ಸಂತೋಷವಾಯಿತು. ಈ ಶರಣ ಸಂದೇಶ ವೇದಿಕೆ ಬಿಳೇಕಲ್ ಇವರ ಮಾರ್ಗದರ್ಶನದಲ್ಲಿ ಇಲ್ಲಿನ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತವೆ. ಬೆಳಗಿನ ಈ ಸಮಯದ ಸಹಜ ಶಿವಯೋಗದಲ್ಲಿ ತತ್ವನಿಷ್ಠ ನಾಡಿನ ಹೆಸರಾಂತ ಶರಣರು ಅನುಭಾವಿಗಳು ಆದಂಥ ಸುರೇಶ್ ರಮೇಶ್ ಶರಣರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಪೂಜ್ಯ ಬಸವರಾಜಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಮಾತಾಜಿ ಮಲ್ಲಮ್ಮ ತಾಯಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕುಟುಂಬ ವರ್ಗದವರಲ್ಲಿ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಲ್ಲಿ, ಈ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ ಹಾಗೂ ಸಹಜ ಶಿವಯೋಗದಲ್ಲಿ ಭಾಗಿಯಾದಂತಹ ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಸಹಜ ಶಿವಯೋಗ. ಸಹಜ ಶಿವಯೋಗ ಅಂತಂದ್ರೆ ಬೇರೆ ಅಲ್ಲ, ಸಣ್ಣ ಮಕ್ಕಳು ಹೊರಗೆ ಕಳ್ಸ್ರಿ, ಮತ್ತ ಗಲಾಟೆ ಮಾಡೋರಿದ್ರೆ ಆಚೆ ಕಡೆ ಕುತ್ಕೊಡ್ರಿ, ಕೇಳ್ತೈತಿ, ನನಗ ಸ್ವಲ್ಪ ತೊಂದರೆ ಆಗದಂಗೆ ವರ್ತಿಸ್ರಿ. ಶಿವಯೋಗ ಅಂದ್ರ ಸಹಜ ಶಿವಯೋಗ. ಸಹಜ ಅಂದ್ರ ಸರಳವಾಗಿ, ಯಾವುದೇ ಕಷ್ಟ, ತೊಂದರೆ, ಆ ಆಡಂಬರಗಳು ಹಿಂಗೆಲ್ಲ ಇಲ್ಲ, ಸರಳವಾಗಿರೋದಕ್ಕೆ ಅಂತಾರ ಸಹಜ. ಶಿವ ಅಂದ್ರ ಮಂಗಲಕರವಾದದ್ದು, ಶಿವ ಅಂದ್ರ ನಿತ್ಯ ನೂತನವಾದದ್ದು, ಶಿವ ಅಂದ್ರೆ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವಂಥದಕ್ಕ ಶಿವ ಆತರ. ಯೋಗ ಅಂತಂದ್ರ ಕೂಡುವುದು, ಅದರ ಜೊತೆ ನಾವು ಬೆರ್ತ್ಕೊಂಡು ಬರುವುದು. ಅದು ಶಿವ ಅನ್ನೋದು ಆ ಮಂಗಲಕರವಾದದ್ದು ಬೇರೆ, ನಾ ಬೇರೆ ಅಲ್ಲಾರ್ದಂಗ ಒಂದೇ ಆಗಿ ಬೆರ್ತ್ಕೊಳ್ಳೋದಕ್ಕ ಯೋಗ ಆತರ. ಸಹಜ ಶಿವಯೋಗ. ಸಹಜ ಶಿವಯೋಗ ಅಂತಂದ್ರ ಬೇರೆ ಅಲ್ಲ, ಇಷ್ಟಲಿಂಗ ಪೂಜೆ ಅಂದ್ರ ಬೇರೆ ಅಲ್ಲ, ಶಿವಯೋಗ ಅಂದ್ರ ಬೇರೆ ಅಲ್ಲ, ಬಸವ ಯೋಗ ಅಂದ್ರ ಬೇರೆ ಅಲ್ಲ, ವಚನ ಯೋಗ ಅಂದ್ರ ಬೇರೆ ಅಲ್ಲ, ಇವೆಲ್ಲ ಲಿಂಗ ಯೋಗ ಅಂದ್ರ ಬೇರೆ ಅಲ್ಲ, ಇವ್ಯಾವು ಬೇರೆ ಬೇರೆ ಅಲ್ಲ, ಎಲ್ಲರೂ ಒಂದೇ, ಎಲ್ಲರಿಗೂ ಪರ್ಯಾಯವಾದಂತ ಶಬ್ದಗಳಾಗ್ಯಾವ. ಅಂದ್ರ ಹಿಂದಕ್ಕೆ ಏನಿತ್ತು, ಇದರ ರೂವಾರಿಗಳು ಬಸವಣ್ಣನವರು. ಮೊದಲಿನೊಂದಿಗೆ ನಾವು ಕೂಡುವುದು ಸಹಜ ಶಿವಯೋಗಿ ಆಗಿರ್ತದೆ. ಇದನ್ನು ಯಾರು ಆರಂಭ ಮಾಡಿದ್ರು ಅಂದ್ರೆ ಬಸವಣ್ಣನವರು, ಬಸವಾದಿ ಶಿವಶರಣರು ಆರಂಭ ಮಾಡಿದ್ರು.
ಎಲ್ಲ ಹಿಡ್ಕೊಂಬಿಡ್ರಿ, ಮಾಡ್ಕೆ ಮಾಡ್ಕೆ.
ಏನು ಬಸವಣ್ಣನವರು ಬಸವಾದಿ ಶಿವಶರಣರು ಬರೋಕ್ಕಿಂತ ಮುಂಚೆ ಈ ವ್ಯವಸ್ಥೆ ಇದ್ದಿದ್ದಿಲ್ಲ, ನಾವು ಇತ್ತು ಈ ವ್ಯವಸ್ಥೆ, ಆದ್ರ ಸ್ವಲ್ಪ ಕಠಿಣವಾಗಿತ್ತು. ಹೆಂಗ ಕಠಿಣವಾಗಿತ್ತು ಅನ್ನೋದು ಸ್ವಲ್ಪ ಒಂದ್ ಎರಡು ನಿಮಿಷ ನೋಡೋಣ. ನಾವು ಈಗ ನಮ್ಮ ಈಗ ಮಳೆಗಾಲ ಐತಿ, ಮಳೆಗಾಲದಾಗ ಈ ಮ್ಯಾಲಿನ ಮಳೆ ಆಗಿ ಮಳೆ ಎಲ್ಲಿ ಬೀಳ್ತೈತಿ? ಮ್ಯಾಗಿಂದ ನೀರು ಬೀಳ್ತೈತಿ. ನೀರು ಬಿದ್ದು ಈ ಸ್ಲ್ಯಾ ಈ ಸ್ಲ್ಯಾಪಿನ ಮೇಲೆ ಬಿದ್ದ ನೀರು ಯಾವ ಕಡೆ ಹೋಗೈತಿ? ಕೆಳಗೆ ಬೀಳ್ತೈತಿ. ಕೆಳಗೆ ಬಿದ್ದ ಕೂಡಲೇ ಯಾಕಡೆ ಯಾಕಡೆ ಹರಿತೈತಿ ಅದು? ಯಾಕಡೆ ಇಳಕಲ್ ಐತಿ, ಆ ಕಡೆ ಹರಿತೈತಿ. ಅಂದ್ರೆ ಜಗತ್ತಿನೊಳಗೆ ಅತಿ ಇಳಕಲ್ ಯಾಕಡೆ ಐತಿ ಅಂದ್ರ ಸಮುದ್ರ ಕಡೆ ಐತಿ. ಮೊದಲು ಇಲ್ಲಿ ನೀರು ಹೋಗಿ ಹರ್ಕೊಂಡು ಬೆಟ್ಟದಾಗ ಹೋಗಿ ಹಳ್ಳ ಕೂಡ್ತೈತಿ. ಹಳ್ಳದಿಂದ ಏನಾಕೈತಿ? ದೊಡ್ಡ ಹಳ್ಳ ಕೂಡ್ತೈತಿ, ಡೋಣಿ ಕೂಡ್ತೈತಿ, ನದಿ ಕೂಡ್ತೈತಿ. ಆ ನದಿಗಳು ಒಂದ್ರಾಗ ಒಂದು ಕೂಡ್ಕೋತ್ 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 ಹೋಗಿ ಎಲ್ಲಿ ಕೂಡ್ತಾವು? ಸಮುದ್ರ ಕೂಡ್ತೈತಿ. ಅಂದ್ರ ನೀರಿನ ಮೂಲ ಯಾವುದು?
ಸಮುದ್ರ.
ಸಮುದ್ರ. ನೀರಿನ ಮೂಲ ಯಾವುದು?
ಸಮುದ್ರ.
ಸಮುದ್ರ. ಹಂಗ ನಮ್ಮ ಮೂಲ ಯಾವುದಪ್ಪ ಅಂತಂದ್ರ ನಾವೆಲ್ಲ ಏನ್ ಮನುಷ್ಯರದೇವಲ್ಲ, ನಮ್ಮ ಮೂಲ ಯಾವುದಪ್ಪ ಅಂದ್ರ ನಮ್ಮ ಮೂಲ ದೇವರ, ನಮ್ಮ ಮೂಲ ಪರಮಾತ್ಮ. ಹಿಂಗ ಆ ಬಿದ್ದ ನೀರು ಎಲ್ಲಾನು ಅಲ್ಲಿ ಹೋಗಿ ಮುಟ್ಟುದಿಲ್ಲ, ಎಲ್ಲಾನು ಹೋಗಿ ಸಮುದ್ರ ಕೂಡುದಿಲ್ಲ.
ಬರ್ರಿ.
ಆದ್ರ ಮುಂದೊಂದಿನ ಕೂಡೇ ಕೂಡ್ತೈತಿ.
ಸಾಕಾ?
ಆ ಪ್ರತಿಯೊಂದು ನೀರು ಹೋಗಿ ಕೂಡ್ತೈತಿ. ಎಲ್ಲಾರು ವಿಭೂತಿ ಹಚ್ಕೊಂಡ್ರಿ? ಹಾ ಸರಿ. ಆ ತಟ್ಟೆ ಒಳಗ ಏನ್ ಹೂವು ಅದಲ್ಲ, ಹೂವ ಕಡಿ ಮೇಲೆ ಇಟ್ಕೊಡ್ರಿ. ಕಡಿ ಮೇಲೆ ಅಲ್ಲೇ ಮಗ್ಲಾಗಿ ತಟ್ಟೆ ಖಾಲಿ ಮಾಡ್ರಿ. ತಟ್ಟೆ.
ನಿಮ್ ತಾಟ್ ಕೊಟ್ಟಾರ, ಆ ತಾಟ್ ಖಾಲಿ ಮಾಡ್ರಿ. ಅಲ್ಲಿಂದ ತಾಟ್ ಖಾಲಿ ಮಾಡ್ರಿ. ಸರಿ, ತಾಟ್ ಖಾಲಿ ಮಾಡಿ ಎಲ್ಲ ಹೂವು ಪತ್ರಿ ಮ್ಯಾಗ ತಗೋ ದೊಡ್ಡ ಮ್ಯಾಗ. ಹಾ, ಲಿಂಗ ಎಲ್ಲಾರು ಕೈಯಾಗ ಕೊಟ್ಟರು ಕೈಯಾಗ ಹಿಡ್ಕೋರಿ, ಎಡಗೈಯಾಗ ಹಿಡ್ಕೋರಿ ಎಲ್ಲ. ಯವ್ವ, ನೀವು ಲಿಂಗ ಕೆಳಗೆ ಬಿಡಬಾರ್ದು. ಲಿಂಗವನ್ನು ಒಮ್ಮೆ ಕೈಯಾಗ ಕೊಟ್ಟಿಂದ್ರ ಶರೀರ ಜೊತೆನೇ ಲಿಂಗ ಇರ್ಬೇಕು. ಲಿಂಗನ ಇಲ್ಲಿ ತೆಗಿಕೋರಿ, ದೇವ್ರ ನಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ. ಅವಾಗ ನಾವ್ ಏನ್ ಹಾಕ್ಯಾವ? ದೇವ್ರ ಹಾಕ್ಯಾವನ್ರಿ. ಅವಾಗ ನಾವು ಹೊಳ್ಳಿ ಮನುಷ್ಯರ ಹಾಕ್ಯೇವ್, ಮನುಷ್ಯರೇ ಹಾಕ್ಯಾವು, ದೇವ್ರೇ ಹಾಕ್ಯಾವ. ಈ ದೇವ್ರ ನಮ್ಮ ಜೊತೆ ಸದಾ ಕಾಲ ಇದ್ರ ಅವಾಗ ಮಾತ್ರ ದೇವ್ರ ಹಾಕ್ತಿರು. ದೇವ್ರ ನಮ್ಮನ್ನ ಬಿಟ್ಟು ಎಂದೂ ಅಗಲಿಸಬಾರ್ದು. ರಾತ್ರಿ ಮಕ್ಕೊಂಡಾಗ ಸತ್ತಲ್ಲಿ ಹೋದ್ರ, ಕೆಟ್ಟಲ್ಲಿ ಹೋದ್ರ ಎಲ್ಲಿ ದೇವ್ರನ್ನ ತೆಗೆದು ಬಿಡಬಾರ್ದು. ದೇವ್ರು ಕೆಲವರು ಮುಚ್ಚಾಟ ಹಾಕದ ತೆಗೆದಿರ್ತಾರೆ. ದೇವ್ರಿಗೆ ಮುಚ್ಚಾಟ, ದೇವ್ರಿಗೆ ಮುಚ್ಚಾಟ ಆದ್ರೆ ಗತಿ ಏನು? ಅದಕ್ಕ ಮುಚ್ಚಾಟ ಆಗುದಿಲ್ಲ. ನೀವು ಅಕಸ್ಮಾತ್ ಒಂದು ಬಸ್ನ್ಯಾಗ ಒಬ್ರು ಯಾರ ಮನೆಯೇ ಹೋದ್ರಿ, ಅವ್ರ ಮನ್ಯಾಗ ಏನ್ರ ಕಾಡಾಟಿತ್ತಂದ್ರ ಲಿಂಗ ಕಟ್ಕೊಂಡವ್ರ ಅವ್ರ ಮನ್ಯಾಗ ಹೆಚ್ಚಿಟ್ಟು ಬಿಟ್ಟೆ ಅಂದ್ರ ಅವ್ರ ಮನ್ಯಾಗ ಪೀಡಿ ಪಿಸಾಚಿ ಏನ ಕೆಟ್ಟ ಇರ್ತಾವಲ್ಲ ಎಲ್ಲ ಬಿಟ್ಟು ಓಡಿ ಹೋಗ್ಬಿಡ್ತಾವ. ಯಾರೋ ಒಬ್ರು ಬಸ್ನಾಗ ಹೋಗಿರ್ತೀರಿ, ಯಾರೋ ಒಬ್ರು ಮಣ್ಣು ಕೊಟ್ಟು ಬರ್ತಾರೆ. ಮಣ್ಣು ಕೊಟ್ಟು ಬಂದವರು ಮುಚ್ಚಾಟಾಗಿರ್ತಾರೆ, ಲಿಂಗ ಇಲ್ಲಾರ್ದವ್ರು ಮುಚ್ಚಾಟಾಗಿರ್ತಾರೆ. ಅವ್ರು ಬಂದು ನಿಮ್ಗೆ ಮುಟ್ಬಿಟ್ರೆ ನೀವು ಮುಚ್ಚಾಟಾಗ್ತೀರನ? ಆಗುದಿಲ್ಲ. ಯಾಕಂದ್ರೆ ನಿಮ್ ದೇವ್ರ ಐತಿ. ಅವ್ರು ಯಾರು ನಿಮ್ಗೆ ಬಂದು ಮುಟ್ತಾರಲ್ಲ, ಅವ್ರು ಜಳಕ ಮಾಡ್ಲಾರ್ದೆ ಮಡಿ ಆಗ್ಬಿಡ್ತಾರ. ಗೊತ್ತಾಗ್ತಿಲ್ರಿ? ಯಾಕಂದ್ರೆ ನೀವು ದೇವ್ರ ನಿಮ್ ತಕ ಜಳಕ ಮಾಡ್ಲಾರ್ದೆ ಅವ್ರು ಮಡಿ ಆಗ್ಬಿಡ್ತಾರ. ಅದಕ್ಕೆ ಮುಚ್ಚೇಟ ಮೈಲಿ ಮಡಿ ಏನೂ ಇಲ್ಲ, ಸದಾಕಾಲ ಇರ್ಬೇಕು. ಎಡಗೈ ತಗೊಂಡ್ರಿ, ಈಗ ಬಲಗೈ ಒಳಗ ನೀರ್ ತಗೊಳ್ರಿ. ಏ ಯಾವ ಎಲ್ಲ ನೀರ್ ತಗೊಳ್ರಿ. ಅದು ಲಿಂಗದ ಮೇಲೆ ಎಳಿರಿ, ಬಸವ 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 ಅಂತ ಎಳೀರಿ. ಇದಕ್ಕೆ ಏನ್ ಮಾಡ್ಬೇಕು? ವಚನಗಳನ್ನ ಹೇಳ್ಕೋತ ಮಾಡ್ಬೇಕು. ನೀವು ವಚನಗಳ ಕಲ್ತಾ ಇವನ್ನೆಲ್ಲ ಮಾಡ್ಬೇಕು. ಈಗ ಬಸವ ಬಸವ ಅಂತೇಳಿ ಮಧ್ಯಾಹ್ನ ಮಾಡ್ರಿ. ಸ್ವಲ್ಪ ಅರ್ಧ ಲಿಂಗ ಮುಟ್ರಿ, ಅರ್ಧ ಲಿಂಗ ಹಾಕಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಆ ಲಿಂಗವನ್ನ ಒಂದು ವಸ್ತ್ರ ಮಾಡಬೇಕು, ಚೆನ್ನಾಗಿ ಒರೆಸ್ಬೇಕು. ನೀರು ಉಳಿಲಾರ್ದಂಗ ಚೆನ್ನಾಗಿ ಒರೆಸ್. ಯಾವ ಲಿಂಗ ತೆಗೆದು ತೆಗಿಯವ ಹಿಡಿಯ. ಆಯ್ತಾ? ಎಲ್ಲ ಲಿಂಗ ಒರೆಸಿರಿ, ಒರೆಸಿ ಇಲ್ಲಿ ನನ್ನ ಕಡೆ ಲಕ್ಷ್ಯ, ಬೇರೆಯವ್ರು ಮಾತಾಡಬೇಡ್ರಿ, ಎದ್ದು ಬೇಡ, ಹಾಕೊಂಡು ಸುಮ್ಮನೆ ಇಲ್ಲಿ ಕೇಳ್ಕೊ, ಮನ್ಯಾಗ ಹೋಗಿ ಹೇಳ್ತೀನಿ. ಇಲ್ಲಿ ಕೈಯಾಗ ವಿಭೂತಿಲೇ ಬಸವ ಅಂತ ಬರ್ಕೋರಿ, ವಿಭೂತಿಲೇ ಬಸವ ಅಂತ ಬರ್ಕೋರಿ. ಎಲ್ಲರೂ ಬಸವ ಅಂತ ಬರ್ಕೊಂಡ್ರಿ ಹೆಂಗೈ ಒಳಗ. ಆಮೇಲೆ ಈ ಬೆರಳಿಗೆ ಸ್ವಲ್ಪ ವಿಭೂತಿ ಹಚ್ಚ್ರಿ. ಹಚ್ಚಿ ಈಗ ತಳಕ ವಿಭೂತಿ ಹಚ್ಚಿ ಈ ಲಿಂಗನ ಕೈಯಾಗ ಇಟ್ಕೊಡ್ರಿ. ಬಸವ ಇಟ್ಕೊಡ್ರಿಲ್ಲ, ಕೈಯಾಗ ಇಟ್ಕೊಡ್ರಿ. ಆಮೇಲೆ ವಿಭೂತಿ ಹಚ್ಚ್ರಿ. ವಿಭೂತಿ ಯಾವ ಕಡೆ ಅಂದ್ರ ಆ ಕಡೆ ಹಚ್ಚಬೇಕು, ಈ ಕಡೆ ಹಚ್ಚ್ರಿ ಮತ್ತು ಮೇಲ್ಗಡೆ ಹಚ್ಚಬಹುದು.
ಲಿಂಗ ಈಗ ಮೇಲ್ಗಡೆ ಹಾಕ್ರಿ. ನಿಮ್ ಕಡೆ ಭಾಗಕ್ಕ ವಿಭೂತಿ ಹಚ್ಚಬಾರ್ದು, ಅಲ್ಲೇನು ಹಚ್ಚಬಾರ್ದು. ಲಿಂಗ ಈಗ ಕುಂಕುಮ ಹಚ್ಚುದು, ಅರ್ಶಿನ ಹಚ್ಚುದು, ಚಂದನ ಹಚ್ಚುದು ಏನೇನು ಮಾಡಬಾರ್ದು. ಕೇವಲ ಭಂಡಾರ ಹಚ್ಚುದು ಏನು ಮಾಡಬಾರ್ದು, ಕೇವಲ ವಿಭೂತಿ ಹಚ್ಚಬೇಕು. ನಾವು ಅಷ್ಟೇ ಕೇವಲ ವಿಭೂತಿ ಹಚ್ಚಬೇಕು. ತಾಯಂದ್ರೆ ಏನದಿಲ್ಲ, ಅಲಂಕಾರಕ್ಕಾಗಿ ಕುಂಕುಮ ಹಚ್ಕೋಬೇಕು. ಮತ್ತೆ ಉಳ್ಕಿದ್ದನ್ನು ಯಾವುದು ಹಚ್ಕೋಬಾರ್ದು. ತಾಯಿಗೆ ಬಂದಾಗ ಅಲ್ಲಿ ಹೋಗಿ ಬಂದಾಗ ಅರ್ಶಿನ ಹಚ್ಕೋರಿ, ತಾವು ಅರ್ಶಿನ ಹಚ್ಕೋರಿ, ಅವು ಏನಾರು ಮಾಡ್ರಿ. ಆದ್ರ ಅದೇ ದೇವ್ರ ಸಂಕೇತ ಅಂತ ಹೇಳಿ ಹಿಂಗ ಹಿಂಗ ಎಲ್ರಿ ಬ್ಯಾರೆ ಬೇರೆ ದೇವ್ರ ಮಾಡಕತ್ತಾರ ಭಂಡಾರ ಕರಿದು ಏನು ನಾವು ಯಾರು ಲಿಂಗಾಯತರನ್ನೋರು ಹಚ್ಕೋಬಾರ್ದು. ಕೇವಲ ವಿಭೂತಿ ಹಚ್ಕೊಂಡ್ರಿ. ಆಮೇಲೆ ಒಂದು ಪತ್ರಿ ಹೂವ ಏನಿರ್ತ ತಗೊಂಡು ಏರಿಸ್ರಿ. ಯಾಕಡೆ ಏರ್ಸ್ಬೇಕಂದ್ರೆ ಈ ಕಡೆ ಬಾಜು ಏರ್ಸ್ರಿ, ಹಿಂದಿನ ಬಾಜು ಲಿಂಗ ಲಿಂಗ ಕಾಣಬೇಕು. ಆಯ್ತು. ನಿಮ್ಗೆ ಏನಾರ ಉರಿ ಕಡ್ಡಿ ಇದ್ರ ಬೆಳಗಬಹುದು. ಈಗೇನ್ ಬೇಡ, ಈಗೇನ್ ಹಚ್ಬೇಡ್ರಿ ಯಾರು. ಉರಿ ಕಡ್ಡಿ ಬೆಳಗ್ರಿ. ಕರ್ಪೂರ ಇದ್ರ ಕರ್ಪೂರ ಇದ್ರ ಕರ್ಪೂರ ಬೆಳಗಬಹುದು. ಏನ್ ಮಾಡ್ಬೇಡ್ರಿ, ಹಚ್ಬೇಡ್ರಿ ಕರ್ಪೂರ ಇದ್ರ ಕರ್ಪೂರ ಬೆಳಗ್ರಿ. ಅಲ್ಲಿಂದ ಗಂಟಿ ಇದ್ರ ಗಂಟಿ ಬಾರಸ್ರಿ, ಅದು ಬೇಕಾತಿಲ್ಲ. ಗಂಟಿ ಇದ್ದವ್ರು ಗಂಟಿ ಬಾರಸ್ರಿ. ಆಮೇಲೆ ನೈವೇದ್ಯ ಇದ್ರ ನೈವೇದ್ಯ ತೋರಿಸ್ಬೇಕು. ಅದಕ್ಕ ಕಲ್ಸಕ್ರಿ ಏನೋ ಹೊಟ್ಟೆ ನಾವು ಏನ್ ಪ್ರಸಾದ ತಗೋತೀವಿ ಅದೇ ನೈವೇದ್ಯ ರೀ. ಮತ್ತ ಅವ ಸ್ಪೆಷಲ್ ಬೇರೆ ಐತಿಲ್ಲ, ಯಾಕಂದ್ರ ಅವ ನಾವು ಬೇರೆ ಅಲ್ಲ. ನೈವೇದ್ಯ ತೋರಿಸ್ರಿ. ನೈವೇದ್ಯ ತೋರಿಸೋದು ಮುಗಿದ್ರೆ ಎಲ್ಲಾರು
ಅದೊಂದು ಹುಡ್ಕ, ಅದೊಂದು ಹುಡ್ಕ, ಎರಡು ಹುಡ್ಕ.
ನೀ ಇಲ್ಲಿ ನಿಂದ್ರ, ಹಿಡ್ಕೊಂಡ್ ಕುಂದ್ರ ಬಾ.
ಎಲ್ಲಾರು ನೈವೇದ್ಯ ತೋರಿಸಿಲ್ಲ, ಮತ್ತೆ ನಾವು ತೋರ್ಸೇವು ನೈವೇದ್ಯ ನೈವೇದ್ಯ ತೋರಿಸ್ದಂಗ ಮಾಡಿದ್ರೆ ಈಗ ಹಿಂಗ ನೋಡ್ಕೋತ ಕುಂದಿರ್ಬೇಕು.
ಇಲ್ಲಿ ಮುಂದ್ ಬಾ.
ಹಿಂಗ್ರಿ ಇವ ನಮ್ಮ ಕಣ್ಣಿಗೆ ಲಿಂಗ ಎಷ್ಟು ದೂರ ಇರ್ಬೇಕು, ಒಂದ್ ಗೇಣ್ ಇರ್ಬೇಕು, ಒಂದ್ ಗೇಣ್ ಇರ್ಬೇಕು.
ಅತ್ತ ಹೊಳ್ ಕುಂದ್ರಬೇಕು, ಅತ್ತ ಹೊಳ್ಳ, ಅತ್ತ ಹೊಳ್ಳ.
ಒಂದ್ ಗೇಣ್ ಇರಂಗ ಲಿಂಗ ಕೈ ಹಿಡ್ಕೊಂಡು ಈ ಕೈಗೆ ಸ್ವಲ್ಪ ಹಿಂಗ ಆಧಾರ ಕೊಟ್ಕೋರಿ. ಕೊಟ್ಕೊಂಡು ಲಿಂಗ ನೋಡ್ಕೋತ ಕುಂದ್ರಿ ಎಲ್ಲ. ಕೇವಲ ನಾ ಮಾತಾಡಿದ ಏ ದೀಪಾವಳಿ ಕೆಳಗಿಡ ಬಂಗಾರ, ದೀಪಾವಳಿ ಕೆಳಗೆ ಆಯ್ತು, ರೈಟ್.
ಹಿಂಗ್ ಹಿಡ್ಕೊ, ಹಿಂಗ ಅಜ್ಜಾರ್ ಕಾಣೋಂಗ.
ಹಾ, ಲಿಂಗ ಲಿಂಗ ನೋಡ್ಕೊತ ಕುಂದ್ರಪ್ಪ. ಎಲ್ಲಾರು ಲಿಂಗ ನೋಡ್ಕೊತ ಕುಂದ್ರಿ.
ಇತ್ತ ಸರ್
ತದೇಕ ಚಿತ್ತದಿಂದ ಲಿಂಗವನ್ನು ನೋಡಬೇಕು. ನಾವು ಹೇಳುವ ಮಾತನ್ನು ಮಾತ್ರ ಕೇಳಬೇಕು, ಹೊರತಾಗಿ ಹೇಳುವ ಮಾತ್ರ ಅಷ್ಟ ಕೇಳಬೇಕು. ಲಿಂಗದ ಮಧ್ಯದೊಳಗೆ ನೋಡ್ಬೇಕು. ಐದು ನಿಮಿಷ ಲಿಂಗ ನೋಡ್ಬೇಕು. ಲಿಂಗ ನೋಡುವಾಗ ಬೇರೆ ಕಡೆ ಲಕ್ಷ್ಯ ವಹಿಸಬೇಡಿ, ನಾ ಹೇಳುವ ಮಾತು ಕೇಳಿ.
ಹಿಂಗ ಹಿಡ್ಕೊಂಡ್ ನಿಂದ್ರ, ವಿಡಿಯೋ ಮಾಡ.
ಕೇವಲ ಲಿಂಗದ ಲಿಂಗ
ಇಷ್ಟ ಹಿಡ್ಕೊಂಡ್ ನಿಂದ್ರ, ಅಜ್ಜಾರ್ ಕಾಣ್ಬೇಕ್ ನೋಡು. ಹಿಂದಕ್ ಬಿದ್ಯಪ್ಪ.
ಕೇವಲ ಲಿಂಗ ಲಿಂಗದ ಮಧ್ಯದೊಳಗೆ ನೋಡ್ರಿ. ಲಿಂಗ ನೋಡಕತ್ತೀರಿ ಎಲ್ಲಾರು? ಏನೇನ್ ಕಾಣತೈತಿಪ್ಪ ಅಂದ್ರ ಈಗ ನನಗ ನೋಡ್ರಿ, ನನ್ನ ಕಂಡಂಗೆ ಎಲ್ಲಾರು ಕಾಣ್ತೈತಿ. ಎಲ್ಲಾ ಎಲ್ಲಾರು ಕಾಣಕತ್ತೀರಿ. ನನ್ನ ಕೈ ಕಾಣತೈತಿ, ಲಿಂಗ ಕಾಣತೈತಿ. ಆ ಕಣ್ಣನ್ನ ಏನ್ ಮಾಡ್ರಿ, ಕಣ್ಣು ಸಾಣ ಮಾಡ್ಕೋತ ಬರ್ರಿ. ಕಣ್ಣನ್ನು ಸಾಣ ಮಾಡ್ಕೋತ ಬಂದಾಗ ಕೇವಲ ನನ್ನ ಕೈ ಅಷ್ಟೇ ಕಾಣತೈತಿ. ಈಗ ನನಗೇನ್ ಕಾಣ್ಬೇಕಾಗೈತಿ? ಲಿಂಗ ಕಾಣಬೇಕಾಗೈತಿ. ಇನ್ನೂ ದೃಷ್ಟಿಯನ್ನು ಸಾಣದ್ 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 ಮಾಡ್ರಿ ಮಾಡ್ರಿ ಮಾಡ್ರಿ. ಈಗ ಕೇವಲ ಲಿಂಗ ಕಾಣತೈತಿ. ಕೇವಲ ಲಿಂಗ ನೋಡ್ಬೇಕಾಗೈತಿ ನಾವು ಇಲ್ಲ, ಅದ್ರ ಮಧ್ಯದಲ್ಲಿ ಮಾತ್ರ ನೋಡ್ಬೇಕಾಗೈತಿ. ಲಿಂಗದ ಮಧ್ಯದಲ್ಲೇ ನೋಡ್ರಿ.
ಲಿಂಗದ ಮಧ್ಯದಲ್ಲೇ ನೋಡ್ರಿ. ನಮ್ಮ ಮನಸ್ಸ ಬಹಳ ಚಂಚಲ ಇರ್ತೈತಿ, ಬಹಳ ಓಡಾಡ್ತಿರ್ತೈತಿ. ಆ ಓಡಾಡುವ ಮನಸ್ಸನ್ನ ಸ್ವಲ್ಪ ಹಿಡಿತನಾಗಿರಾಕ ಒಂದು ಮಂತ್ರ ಹೇಳ್ತೀನಿ, ಎಲ್ಲಾರು ಹೇಳ್ರಿ ನನ್ನ ಜೊತೆ. ಬಸವ, ಎಲ್ಲಾರು ಹೇಳ್ಬೇಕು. ಬಸವ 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 ಬಸವ. ಈ ಮಹಾಮಂತ್ರವನ್ನ ಮನಸ್ಸಿನ್ಯಾಗ ಅನ್ಕೋತ ಲಿಂಗದ ಮಧ್ಯದೊಳಗ ನೋಡ್ರಿ.
ಸೇಲೆ.
ಎಲ್ಲರೂ ನನ್ನ ಜೊತೆ ಹೇಳ್ರಿ. ತಂದೆ ನೀನು, ಇಲ್ಲಿ ನೀನು, ತಾಯಿ ನೀನು, ನೀನು, ಬಳಗ ನೀನು, ನನಗೆ ನೀನಲ್ಲದೆ ಯಾರು ಇಲ್ಲವಯ್ಯ. ಮೂಲ ಬಸವೇಶ್ವರ ದೇವ, ಆಲದೊಟ್ಟು ವೀರನಟ್ಟು ತಿಮ್ಮದಪ್ಪ, ಶರಣಪತಿ ಲಿಂಗಪತಿ, ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ಬಸವಾದಿ ಸಕಲ ಶಿವಶರಣರಿಗೆ ಶರಣು ಶರಣಾರ್ಥಿ, ಶರಣಾರ್ಥಿ. ಲಿಂಗಯ್ಯ ಎರಡು ಕೈ ನಮಸ್ಕಾರ ಮಾಡಿ, ಹಣೆ ಹಚ್ಚಿ ನಮಸ್ಕಾರ ಮಾಡಿ. ಲಿಂಗಯ್ಯ ನಿಮ್ಗೆ ಏನ್ ಬೇಕಾಗಿತ್ತ ಎಲ್ಲಾನು ಬೇಡ್ಕೊಳ್ರಿ. ಲಿಂಗಯ್ಯನಂತಿಕ ಎಲ್ಲ ಅರಿಕೆಗಳನ್ನು ಮಾಡ್ಕೊಳ್ರಿ. ಎಲ್ಲ ಬೇಡ್ಕೊಂಡ್ರಿ. ಈಗ ಏನ್ ಹೂವ ಪತ್ರಿಗಳನ್ನ ತೆಗೆದು ಮಧ್ಯದ ಪಾತ್ರೆ ಒಳಗ ಹಾಕ್ರಿ. ಮಧ್ಯದ ಪಾತ್ರೆ ಒಳಗ ಹಾಕಿದ್ರಿ, ಹೂವ ಪತ್ರೆ ಎಲ್ಲ ತೆಗೆದು ಹಾಕಿದ್ರಿ. ನಿಮ್ ಬಟ್ಟಲ ನೀರ್ ಅದಾವಲ್ರಿ ಇವ, ಅಲ್ಲಿ ಏನ್ ಮಾಡ್ರಿ, ಬಟ್ಟಲ ನೀರಲ್ಲ ನಿಮ್ ಐದು ಬೆಳಗ್ಗೆ ವಿಭೂತಿ ಮುಟ್ರಿ. ವಿಭೂತಿ ಮುಟ್ಟಿ ಐದು ಬೆಳೆ ವಿಭೂತಿ ಹಚ್ಕೊಳ್ರಿ. ಆ ಮಧ್ಯದ ಗಳಲ್ಲಿ ಶ್ರೀ ಬಸವ ಅಂತ ಬರ್ರಿ. ಬಟ್ಟಲ ನೀರು.
ಬ ಸ ವ ಬರ್ರಿ ಬಸವ ಅಂತ ಬರ್ರಿ. ಐದು ಬೇಳ ಅದ್ರೊಳಗೆ ನೀರಾಗ ಎತ್ರಿ, ಮುಂಚೆ ಕಲ್ಲು ತೆಗೀರಿ. ಬೆಳಿ ಯಾವಾಗ ಮಧ್ಯಾಹ್ನ ಕೆನೆ ತೆಗೀರಿ, ತೆಗೆದು ಮ್ಯಾಗ ಮುಟ್ರಿ, ಕೈ ಮುಟ್ರಿ, ಲಿಂಗ ನೋಡ್ರಿ. ಲಿಂಗ ನೋಡಿ ಮತ್ತ ಐದು ಸರ್ತಿ ಬಸವ ಬಸವ ಅಂತ ಮನಸ್ನಾಗ ಅನ್ಕೊಡ್ರಿ. ಈಗೇನಾಯ್ತು? ಪಾದೋದಕ ಆಯ್ತು. ಅದ್ರ ಆ ಬಟ್ಟಲ ಪಕ್ಕದಾಗೆ ನಿಮ್ ಕೈ ಒಯ್ಯಿರಿ, ಮೂರ್ ಸರ್ತಿ ಏರಿರಿ ಹಂಗ. ಗುರು ಬಸವ ಪಾದೋದಕ, ಲಿಂಗ ಬಸವ ಪಾದೋದಕ, ಜಂಗಮ ಬಸವ ಪಾದೋದಕ ಮಾಡಿದ್ರಿಲ್ಲ. ಐದು ವೇಳೆ ಲಿಂಗ ಮುಟ್ಟಿ ಕೆಳಗೆ ಹೊಳ್ಳಿ ಲಿಂಗ ಎತ್ತಿ ಲಿಂಗ ಇಲ್ಲಿ ಮುಂದೆ ಎತ್ತಿ ತುದಿಗೆ ಎತ್ಕೊಂಡು ಹಿಂಗ್ ಕೊಡ್ರಿ. ಒಂದು ಹನಿ ನೀರು ಎತ್ತಿದ್ರೆ ಅಂದ್ರೆ ಪಾದೋದಕ ಕೆಳಗೆ ಚೆಲ್ಲಾರ ಕೊಡುದು ಲಿಂಗ ಇದ ಒರೆಸ್ರಿ. ಈಗ ಅರಿವಿಗೆ ಕೂದಲಕ್ಕ ಒರೆಸಬಾರ್ದು, ಕೈಗೆ ಅಷ್ಟೇ ಒರೆಸ್ಕೊರಿ, ಮತ್ತೆ ಕೂದಲಕ್ಕೆ ಹಚ್ಚಬಾರ್ದು, ಮೈಗೆ ಒರೆಸ್ಕೊಡ್ರಿ. ಹಿಂಗ್ ಮಾಡಿ ಆಮೇಲೆ ಏನ್ ಮಾಡ್ರಿ, ಲಿಂಗ ಮತ್ತೆ ವಿಭೂತಿ ಹಚ್ರಿ. ಈಗ ಲಿಂಗಾಯನ ಮೈ ತುಂಬ ಎಲ್ಲಾ ಕಡೆ ವಿಭೂತಿ ಹಚ್ಚಿ ಹಾಕೊಂಡ್ಬಿಡ್ರಿ. ಈಗ ಲಿಂಗಯ್ಯ ನಮ್ಮ ಕರಡಿ ಒಳಗ ಹಾಕೊಂಡ್ಬಿಟ್ರ ಮುಗೀತು. ಇಲ್ಲಿ ಲಿಂಗ ಪೂಜೆಯಲ್ಲಿ ಮುಖ್ಯವಾಗಿ ಇನ್ನೊಂದು ಎರಡು ಒಂದ ನಿಮಿಷ ನೆಕ್ಸ್ಟ್ ಕೊಡ್ರಿ. ಲಿಂಗ ಪೂಜೆಯಲ್ಲಿ ಮುಖ್ಯವಾಗಿ ಮಾಡಬೇಕಾಗಿದ್ದು ಏನಪ್ಪಾ ಅಂದ್ರ ಲಿಂಗ ನಿರೀಕ್ಷಣೆ. ಈಗ ಎಷ್ಟು ಮಾಡಿದೆವು? ಕೇವಲ ಎರಡು ನಿಮಿಷ ಮಾಡಿದೆವು. ಯಾಕಂದ್ರೆ ಸಮಯ ಆಗೈತಿ, ಮುಂದಿನ ಕಾರ್ಯಕ್ಕೆ ಅನುಕೂಲ ಆಗಲಿ, ಹಸಿವೆ ಆಗೈತಿ ಅಂತ ಏನ್ ಮಾಡಿದೆವು, ಎರಡೇ ನಿಮಿಷ ಮಾಡಿದೆವು. ಆದ್ರೆ ನಾವೇನ್ ಮಾಡಬೇಕು, ಹತ್ತು ನಿಮಿಷ ಹದಿನೈದು ನಿಮಿಷ ಲಿಂಗ ನೋಡ್ಕೊತ್ಕೊಂಡಿರ್ಬೇಕು. ಲಿಂಗ ನೋಡುವಂತೆ ಯಾವ ಮಂತ್ರ ಹೇಳ್ಬೇಕು? ಬಸವ ಬಸವ, ಅವ ಮಂತ್ರ ಏನು? ಬಸವ ಬಸವ ಬಸವ. ಈ ಮಂತ್ರ ಅನ್ಕೋತ ಲಿಂಗ ಪೂಜೆ ಮಾಡಬೇಕು. ಈ ಮಂತ್ರ ಲಿಂಗ ಪೂಜೆ ಮಾಡಕ್ ಅಷ್ಟೇ ಅನ್ಬೇಕು ಇಲ್ಲ, ಸದಾಕಾಲ ರೊಟ್ಟಿ ಮಾಡ್ರಿ, ಕಸ ಹೊಡ್ರಿ, ಒಗ್ಯಾಣಗಿರಿ, ಏನ್ ಮಕ್ಕೋರ್ರಿ, ಏನ್ ಯಾಕೆ ಮಾಡ್ರಿ, ಬಸವ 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 ಅನ್ಕೋತ ಇರ್ಬೇಕು. ದಿವಸ ಲಿಂಗ ಪೂಜೆ ಆಗಣೆ ಐದು ವಚನಗಳನ್ನ ಓದ್ಬೇಕು. ಐದು ವಚನ ಓದಿ ನಮ್ ಕಾಯಕಕ್ಕೆ ಹೋಗ್ಬೇಕು. ನಮಗ್ ವಚನ ಓದಾಕ್ ಬರ್ಲಿಕ್ಕಂದ್ರೆ ಮಕ್ಕಳು ಮನೆ ಇರ್ತಾರ, ಏ ಐದು ವಚನ ಓದಿ ಓದ್ರಿ ಅಂತ ಹೇಳ್ಬೇಕು. ಲಿಂಗ ಎಲ್ಲಾರು ಕೊಳ್ಳ ಹಾಕೊಂಡ್ರೆ ನಮ್ ಜೊತೆ ಈಗ ಐದು ವಚನ ಹೇಳ್ರಿ. ಐದು ವಚನ ಆದ್ಮೇಲೆ ಎಲ್ಲಾರು ಏನ್ ಮಾಡೋಣ, ಪ್ರಸಾದ ಮಾಡೋಣ. ಪ್ರಸಾದ ಮಾಡಿ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವರು ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಎನ್ನ ಮನವೇ ಸಾಕ್ಷಿ, ನಿಮ್ಮ ಪಾದವೇ ಸಾಕ್ಷಿ. ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಲ್ಲದ ಧರ್ಮ ಅದೇ ಉದಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯವೇ ಧರ್ಮದ ಮೂಲವಯ್ಯ. ಕೂಡಲ ಸಂಗಯ್ಯನು ಅಂತಲ್ಲದನು ವಲ್ಲನಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದುರ್ವ್ಯಸನೆ ದುರಾಚಾರಿ ಎಂದೆನಿಸದಿರಯ್ಯ, ಎನ್ನನು ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ. ಅವಶ್ಯ ಮನಭೋಕ್ತವ್ಯಂ ಎಂದೆನಿಸದರಯ್ಯ. ಕೂಡಲ ಸಂಗಮ ದೇವ ಶರಣಗೊಡ್ಡಿ ಬೇಡುವೆ ನಿಮ್ಮ ಧರ್ಮ.
ಹಾಂ, ಶರಣಾರ್ಥಿ ಅಣ್ಣ. ಹಾಂ, ಬರ್ರಿ, ಹಂಗೆ ಸೀದಾ ರೋಡಿಗೆ ಬರ್ರಿ.
ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹ್ಞೂ ಮಾಸ್ಟ್ರ, ಅಲ್ಲಿ ಬಂದ್ರು ನೋಡು.
ಇವನಾರವ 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 ಎಂದೆನಿಸದಿರಯ್ಯ. ಇವನಮ್ಮವ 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 ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಹಿಂಗ ಐದು ವಚನ. ಪ್ರವಚನ ಪಿತಾಮಹ ಮಹಾಜಗದ್ಗುರು ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನಕ್ಕೆ ಹಣೆಮಣಿದು ಇಂದು ಕುಷ್ಟಗಿ ತಾಲೂಕಿನ ಶರಣ ಗ್ರಾಮವಾದ ಬಿಳೇಕಲ್ಲಿನಲ್ಲಿ ಶರಣ ಸಂದೇಶ ವೇದಿಕೆ ಬಿಳೇಕಲ್ ಇವರ ಆಶ್ರಯದಲ್ಲಿ ತಂದೆ ಶ್ರೀ ಬಸವ ಕೃಪೆ ಈ ಕಾಂಪ್ಲೆಕ್ಸ್ ಅಂದ್ರೆ ವಾಣಿಜ್ಯ ಮಳಿಗೆಯ ಗುರು ಪ್ರವೇಶ. ಈ ಗುರು ಪ್ರವೇಶದಲ್ಲಿ ಬೆಳಗ್ಗೆ ಸಹಜ ಶಿವಯೋಗ, ನಂತರ ಇವಾಗ ಶಿವಾನುಭವ. ಈ ಶಿವಾನುಭವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನನ್ನ ಮಾರ್ಗದರ್ಶಕರು, ಮೋಕ್ಷ ಗುರುಗಳು ಆದಂಥ ಪರಮ ಪೂಜ್ಯ ಮಹಾ ಗುರು ಮಹಾಂತಪ್ಪರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅದೇ ತೆರನಾಗಿ ವೇದಿಕೆಯ ಮೇಲೆ ಇರುವಂಥ ಎಲ್ಲ ಪರಮ ಪೂಜ್ಯರ, ರಮೇಶಪ್ಪ ಅವರ ಪರಮ ಪೂಜ್ಯರ ಎಲ್ಲರ ಜಂಗಮ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಕ್ಕ, ಆ ಗಂಗಮ್ಮ ತಾಯಿಯವರು ಮತ್ತು ಅತ್ತ ಮಾತಾಜಿಯವರು ಒಳಗೊಂಡಂತೆ ಎಲ್ಲ ಅನುಭಾವಿಗಳು ಶರಣರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಸ್ವರೂಪರಾದ ಎಲ್ಲ ಶರಣರೇ ಶರಣೆಯರೇ ಶರಣು ಶರಣಾರ್ಥಿ. ಈಗ ಸಮಯ ಒಂದೂವರೆ ಆಗೈತಿ, ಪ್ರಸಾದ ಸಮಯ. ಹಾಲೊಗ್ಗಿ ಮಾಡ್ಯಾರ, ಹಾಲೊಗ್ಗಿ ನಮಗೂ ಕರಿಯಾಕತೈತಿ. ಅದಕ್ಕೆ ಭಾಳಷ್ಟು ಮಾತಾಡೋದು ಬೇಡ, ನಾವೆಲ್ಲರೂ ಗುರುಮಹಾಂತಪ್ಪ ಅವರ ವಿಚಾರಗಳನ್ನು ಕೇಳಬೇಕಾಗೈತಿ. ನಾನು ಇಲ್ಲಿ ಒಂದೇ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಈಗ ಏನು ಮಾತಾಡ್ಯಾರಲ್ಲ ನಮ್ಮ ಶರಣಪ್ಪ ಗೌಡ್ರು, ತಿಮ್ಮನಗೌಡರು, ನಮ್ಮ ಅಪ್ಪವರು, ನಮ್ಮ ಸರು, ನಮ್ಮ ರಮೇಶ್ ಅಪ್ಪವರು, ಏನು ಎಲ್ಲರೂ ಮಾತಾಡ್ರಲ್ಲ, ಎಲ್ಲರೂ ಸೀದಾ ಯಾರಿಗೆ ಬೈದಾರ ಅಂದ್ರೆ ನಮ್ಗೆ ಬೈದಾರ, ಒಟ್ಟರು ನಮಗೆ ಬೈದಾರ. ಈ ಮೌಢ್ಯತೆ ಬಗ್ಗೆ ಹೇಳ್ಯಾರ, ವೈಚಾರಿಕತೆ ಬಗ್ಗೆ ಹೇಳ್ಯಾರ, ಎಲ್ಲ ಹೇಳ್ಯಾರ ಅಂದ್ರೆ ಅದ್ರ ಅರ್ಥ ಏನು? ಈ ನಮ್ಗೆ ಬೇಯಾಕತ್ತಾರತ್ತ. ಯಾಕಂದ್ರೆ ನಾವು ಏನು ಹೇಳ್ತೇವಲ್ಲ ಅದನ್ನ ನೀವು ಕೇಳ್ತೀರಿ. ನೀವು ಮನೆ ಶಾಂತಿ ಮಾಡೋದು ಹೆಂಗೆ ಮಾಡಿದ್ರಿ ಅಪ್ಪರ ಅಂತ ಬಂದು ನಮಗೆ ಕೇಳ್ತೀರಿ. ನಾವು ಏನು ಹೇಳ್ತೇವೆ ಅದನ್ನ ನೀವು ಕೇಳ್ತೀರಿ. ನಮ್ಮ ಅಪ್ಪ ಸತ್ತಾನ್ರಿ ಅಂತ ಹೋಗ್ತೀರಿ, ಹೋಗೋಣ, ಏ ದಿವ್ಸ ಚಲೋ ಇಲ್ಲ ಮನೆ ಬಿಡು ಅಂದ್ರೆ ಮನೆ ಬಿಡ್ತೀರಿ. ಏ ಅದಕ್ಕೇನು ಆಕತ್ತೋ ಬಕ್ಕಷ್ಟು ಮಂದಿ ಜಂಗಮ ದಾಸೋಹ ಮಾಡು ನಿನಗೆ ಒಳ್ಳೇದಾಕೈತೆ ಅಂದ್ರೆ ನಾವು ಏನು ಹೇಳ್ತೀವಿ ನೀವು ಕೇಳ್ತೀರಿ. ಅಂದ್ರೆ ಈಗ ಹೊಟ್ಟೆ ಇಲ್ಲಿ ತನಕ ಏನು ತಪ್ಪಾಗೈತಿಪ್ಪ ಅಂದ್ರೆ ನಮ್ಮ ಕಡೆನೇ ತಪ್ಪಾಗೈತಿ. ಅಂದ್ರೆ ನಮ್ಮ ಕಡೆನೇ ತಪ್ಪಾಗೈತಿಪ್ಪ ಅಂತಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನಾವೇ ಅಲ್ಲ. ಯಾಕಪ್ಪ ಅಂದ್ರೆ ನಮ್ಮದು ಹೊಟ್ಟೆ ಐತಿ, ಮತ್ತು ನಮ್ಗೆ ಮಂದಿ ಮಕ್ಳು ಅದಾರ, ನಮ್ಮ ಸಂಬಂಧಿಕರು ಅದಾರ, ಅವರೆಲ್ಲರೂ ಬದುಕಬೇಕು, ನಾ ಬದುಕಬೇಕು. ಅದಕ್ಕೆ ನಾವು ಹಿಂಗೆ ತಪ್ಪು ತಪ್ಪು ಹೇಳ್ಕೊತ ಹೋಗೋರು ನಿಮಗೆ. ಅದಕ್ಕೆ ನೀವು ಸತ್ಯವಾದ ಶುದ್ಧವಾದ ವಿಚಾರಗಳನ್ನು ತಿಳ್ಕೊಬೇಕಾಗಿತ್ತಂದ್ರೆ, ನೀವು ಜ್ಞಾನಗಳಾಗಿ ಬದುಕಬೇಕಾಗಿತ್ತಂದ್ರೆ ವಚನಗಳನ್ನು ಅಧ್ಯಯನ ಮಾಡ್ರಿ. ಬಸವಾದಿ ಶಿವಶರಣರು ಕೊಟ್ಟಂಥ ವಚನಗಳನ್ನು ಅಧ್ಯಯನ ಮಾಡ್ರಿ. ಈ ವಚನಗಳು ನೂರು ವರ್ಷಗಳ ಹಿಂದೆ ಸಿಗ್ತಿದ್ದಿಲ್ಲ, ಈಗ ಎಲ್ಲ ಕಡೆ ವಚನಗಳು ಸಿಗಾಕತ್ತಾವು. ಬಸವಾದಿ ಶಿವಶರಣರ ವಚನಗಳು ಸಿಗಾಕತ್ತಾವು, ಅಧ್ಯಯನ ಮಾಡ್ರಿ. ಅಲ್ಲೆಲ್ಲ ಬಂದ್ಬಿಟ್ಟದ. ಕಲ್ಲು ದೇವರು ದೇವರಲ್ಲ, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ಉಂಬ ಜಂಗಮ ನಡೆ ಬಂದರೆ ನಡೆ ಎಂಬ ಏನು ಏನು ವಿಚಾರ ಬೇಕಲ್ಲ ಎಲ್ಲ ವಿಚಾರಗಳು ವಚನಗಳಲ್ಲಿ ಅದಾವ. ಆಗ ಈ ಎಲ್ಲ ವಿಚಾರಗಳನ್ನ ನೀವು ಅರ್ಥಕೊಂಡ್ರಿ, ತಿಳಿದು ಶಾಣ್ಯಾರಾದ್ರಿ ಅಂದ್ರೆ ಮತ್ತೆ ನಾವು ಬರ್ತೇವೆ. ಅವಾಗ ನೀವು ನಮ್ಮಂತೆ ಬರದೇ ಬಿಡ್ತೀರಿ. ಮನಿ ಶಾಂತಿ ಮಾಡೋದು ಹೆಂಗೆ ಮಾಡೋದು ಅಂತ ಕೇಳಕ್ಕೆ ಅಕಸ್ಮಾತ್ ಬಂದಿರ್ತೀವಿ ಬರ್ರಿ. ನಾ ತಪ್ಪು ತಪ್ಪು ದಾರಿ ಹೇಳಿದೆ, ಹೋಮ ಮಾಡಿಸ್, ಹವನ ಮಾಡಿಸ್, ಅಪ್ಪವ್ರು ಹೇಳಿದ್ರೆ ಆಕಳ ಹೋಗಸ್, ಎಮ್ಮೆ, ಹಿಂಗೇನು ನಾವು ಕತಿ ಹೇಳಿದೇವ್ರ. ಅವಾಗ ನೀವು ವಚನಗಳನ್ನ ಅಧ್ಯಯನ ಮಾಡಿದ್ರೆ ಅಪ್ಪವ್ರೆ ಶರಣರು ಹಿಂಗೆ ಎಲ್ಲಿ ಹೇಳ್ಯಾರ, ಶರಣರ ವಚನದಾಗ ಇಲ್ಲಿ ಎಲ್ಲಿ ಒಂದು ಕಡೆ ಹೋಮ ಹೇಳಿ ಮಾಡ್ತೇ ಇಲ್ಲ, ಅದಕ್ಕೆಲ್ಲ ಧಿಕ್ಕಾರ ಮಾಡ್ಯಾರ. ಶರಣರ ಸತ್ತಾಗ ಇಂಥವೆಲ್ಲ ನಿಯಮಗಳನ್ನ ಹೇಳಿಲ್ಲಲ್ಲ, ಶರಣ ಕಲ್ಯಾಣ ಮಹೋತ್ಸವ ಹಿಂಗೆ ಮಾಡತ್ ಹೇಳಿಲ್ಲಲ್ಲ. ಅವಾಗ ನೀವ ಪ್ರಶ್ನೆ ಮಾಡಕ್ ಚಲೋ ಮಾಡ್ತೀರಿ. ನೀವು ಯಾವಾಗ ಪ್ರಶ್ನೆ ಮಾಡಕ್ ಚಲೋ ಹಾಕಿರಲ್ಲ, ಅವಾಗ ನಾವು ಶಾಣ್ಯರಕ್ಕೇವ್, ಅವಾಗ ನಾವು ಸುದ್ದ ಹಾಕ್ಯೇವ್. ಗುರುಗಳನ್ನ ಸುದ್ದ ಮಾಡೋರು ಯಾರು? ನೀವ. ಅದಕ್ಕೆ ವಚನಗಳನ್ನು ಒಯ್ದು ಓದ್ರಿ, ವಚನಗಳನ್ನು ಓದ್ರಿ, ವಚನಗಳನ್ನು ಓದ್ರಿ. ಆ ವಚನಗಳಲ್ಲೇ ಜಗತ್ತಿನ ಎಲ್ಲ ಜ್ಞಾನ ಐತಿ. ಆ, ಪ್ರತಿಯೊಂದು ವಿಚಾರಗಳು ವಚನಗಳಲ್ಲಿದಾವು. ವಚನಗಳನ್ನು ಒಯ್ದು ಓದಿ ನಮ್ಮ ಗುರುಗಳನ್ನ ಶಾಣೆಯರನ್ನ ಮಾಡುವಂಥ ಮಹಾ ಸದ್ಭಕ್ತರು ತಾವೆಲ್ಲರೂ ಆಗ್ರಿ. ನಮ್ಗೆ ಬಹಳ ಸಂತೋಷ. ಈ ಬಿಳೇಕಲ್ ಗ್ರಾಮದೊಳಗೆ ನಮ್ಮ ಅಪ್ಪವರು ಇಂಥ ಬಸವ ನಿಷ್ಠೆಯ ಕಾರ್ಯಕ್ರಮ ಮಾಡಾಕತ್ತಾರ. ಎಷ್ಟು ಜನರಿಗೆ ಇದು ಕಿವ್ಯಾಗ ಹೋಯ್ತಲ್ಲ ಇಷ್ಟೇ ವಿಚಾರ, ಭಾಳ ಜನರಿಂದ ಹೋಯ್ತಲ್ಲ ಬಸವ ನಿಷ್ಠೆ, ಈ ಮೌಢ್ಯತೆ, ಅಂದಾಚಾರ ಮತ್ತು ವೈಚಾರಿಕತೆ ವಿಚಾರಗಳು ಕಿವ್ಯಾಗ ಹೋದಲ್ಲ. ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಂಥ ನಯನಾಪುರ ಬಂಧುಗಳಲ್ಲಿ, ಆ, ರಮೇಶ್ ಅಪ್ಪ ಅವರಲ್ಲಿ, ಇದಕ್ಕೆ ಬಹಳಷ್ಟು ಜನ ಎಲ್ಲ ಎಲ್ಲ ರೀತಿ ಸಹಕಾರ ಮಾಡ್ಯಾರ. ಅವರೆಲ್ಲರಿಗೂ ವಂದಿಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.